ಎಲ್ಲ ನಮ್ಮ ನಾಡಿನ ಜನತೆಗೆ ನಮಸ್ತೆ. ಎಲ್ಲರಿಗೂ ಗೊತ್ತಿರುವ ವಿಷಯನೇ, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ಎ ಸಿ ಕಚೇರಿ ಮುಂಭಾಗದಲ್ಲಿ ವೃದ್ಧ ದಂಪತಿಯವರಿಬ್ಬರು ತನ್ನ ಹಕ್ಕಿಗಾಗಿ ನ್ಯಾಯಕ್ಕೋಸ್ಕರ ಗೋಳಾಡ್ತಾ ಇದ್ದಾರೆ. ಇವತ್ತಿಗೆ ಐದು ದಿನ ಆಗಿದೆ. ಇಪ್ಪತ್ತ ಒಂಬತ್ತನೇ ದಿನದಿಂದ ರಾತ್ರಿ ಹಗಲು ಟ್ವೆಂಟಿ ಫೋರ್ ಇಂಟು ಸೆವೆನ್ ತರ ಅಲ್ಲೇ ಇದ್ದಾರೆ. ನಿನ್ನೆಯಿಂದ ಸ್ವಲ್ಪ ಆರೋಗ್ಯನೂ ಕೆಟ್ಟಿದೆ ಅಂತ ಸುದ್ದಿ ಬರ್ತಾ ಇದೆ. ಆದ್ರೆ ಇದಕ್ಕೆ ಸ್ಪಂದಿಸುವಂತ ಅಧಿಕಾರಿಗಳಾಗ್ಲಿ ಇಲ್ಲ ಜನನಾಯಕರಾಗ್ಲಿ ಒಬ್ಬರು ಈ ರಾಜ್ಯದಲ್ಲಿ ಇಲ್ಲ ಅಂತ ಹೇಳ್ಬೋದು. ಇಪ್ಪತ್ತೆರಡನೇ ತಾರೀಕು ನಾವು ಅಲ್ಲಿ ಧರಣಿ ಕೂರುವಾಗ ಅಲ್ಲಿಯ ಎ ಸಿಯ ಇನ್ಚಾರ್ಜ್ ಆಗಿದ್ದ ತಹಸೀಲ್ದಾರ್ ಬಂದು ಹೇಳಿದ್ರು, ನಿಮಗೆ ಮೂರು ದಿನ ಒಳಗಡೆ ನಾವು ಪುತ್ತೂರು ಸುಳ್ಯ ಎಂ ತಹಸೀಲ್ದಾರ್ ಮುಖಾಂತರವಾಗಿ ಕಡಬ ತಹಸೀಲ್ದಾರ್ ಮಾಡಿರುವಂತ ಈ ಒಂದು ಘೋರ ಕೃತ್ಯವನ್ನು ತನಿಖೆ ಮಾಡಿಸಿ ಡಿ ಸಿಗೆ ನಾವು ಮಾಹಿತಿ ಕಳಿಸಿ ಕ್ರಮ ಹೇಳ್ತೇವೆ ಅಂತ. ಆದರೆ ನಾವು ಅಲ್ಲಿಂದ ಮೂರು ದಿನ ಅಲ್ಲ, ಅವರಿಗೆ ಏಳು ದಿನ ಟೈಮ್ ಕೊಟ್ಟಿದ್ದೀವಿ. ಇಪ್ಪತ್ತೊಂಬತ್ತು ತಾರೀಕು ತಿರ್ಗಾ ಹೋಗೋಕೆ ಹೇಳ್ತಾ ಇದ್ರೆ ಇನ್ನು ಒಂದು ತಿಂಗಳು ಬೇಕಂತ ಹೇಳ್ತಾ ಇದ್ದಾರೆ. ಆಗಲ್ಲ ಅಂತ ಹೇಳಿ ಧರಣಿ ಕೂತಿದ್ದಾರೆ. ಮನೆ ನೆಲಸಮ ಮಾಡಿ ಒಂದು ವರ್ಷ ನಲವತ್ತೆಂಟು ದಿನ ನಲವತ್ತೊಂಬತ್ತು ದಿನ ಆಗಿದೆ ಇಂದಿಗೆ. ಹಿಂದಿನ ತನಕ ರಾಜ್ಯದ ಎಲ್ಲ ಪ್ರತಿಯೊಂದು ಮುಖ್ಯಮಂತ್ರಿಯಿಂದ ಹಿಡಿದು ಎ ಸಿ ತನಕ ಎಲ್ಲರಿಗೂ ಮನವಿ ಮಾಡೋದು ಯಾರು ಇದರ ಸ್ಪಂದನೆ ಮಾಡಿಲ್ಲ. ಕಡಬದಲ್ಲಿ ಕೆಲವೊಂದು ಪಕ್ಷದ ನಾಯಕರಿದ್ದಾರೆ, ಮತ್ತೆ ಒಂದೊಂದು ಲೀಡರ್ಸ್ ಇದ್ದಾರೆ. ಅವರಿಗೆಲ್ಲ ಎಲ್ಲ ತಿಥಿ ಊಟ ಇದ್ರೆ ಮಾತ್ರ ಅಂತ ಕಾಣಿಸ್ತಾ ಹೋಗ್ಲಿಕ್ಕೆ ಟೈಮ್ ಇರೋದು. ಮತ್ತೆ ಕೆಲವರಿಗೆ ಶೌಚಾಲಯ ಉದ್ಘಾಟನೆ ಮಾಡ್ಲಿಕ್ಕೆ ರೇಷ್ಮೆ ಸೀರೆ ಉಟ್ಕೊಂಡು ಹಸುವೆ ಹುಲ್ಲಾಕಿ ವಿಡಿಯೋ ಮಾಡ್ಲಿಕ್ಕೆ ಮಾತ್ರ ಅವ್ರಿಗೆ ಗೊತ್ತಿರೋದು. ನಾ ಈ ಹಿಂದೆನೆ ಹೇಳಿದೀನಿ, ಏ ಹೋರಾಟಕ್ಕೆ ಇಳಿಯೋ ಮುಂಚೆನೆ ಹೇಳಿದೀನಿ ನೋಡಿ, ಅಕ್ರಮ ಕಡಬ ಕಡಬದಲ್ಲಿ ಅತ್ಯಂತ ಹೆಚ್ಚು ಅಕ್ರಮ ಆಗ್ತಾ ಇದೆ. ನೈಂಟಿ ಫೋರ್ ಸಿ ಅಡಿಯಲ್ಲಿ ದುಡ್ಡು ಇಸ್ಕೊಂಡು ನೈಂಟಿ ಫೋರ್ ಸಿ ಅಡಿಯಲ್ಲಿ ಮನೆಗಳನ್ನು ಕೊಡ್ತಾ ಇದ್ದಾರೆ. ಸರ್ಕಾರಿ ಭೂಮಿಯನ್ನು ದುಡ್ಡು ಇಸ್ಕೊಂಡು ದೊಡ್ಡವರ ಸ್ವಾಧೀನ ಮಾಡಿಸ್ತಾ ಇದ್ದಾರೆ. ಇದೆಲ್ಲ ನಿಲ್ಬೇಕು ನೋಡಿ. ಸುಮ್ಮನೆ ಆ ಒಂದು ವೃದ್ಧ ದಂಪತಿಯವರನ್ನು ಬೀದಿ ತಂದು ಹಾಕ್ಬೇಡಿ, ಅವರೊಂದು ಇಪ್ಪತ್ತು ಸೆನ್ಸ್ ಜಾಗದಲ್ಲಿ ಮನೆ ಕಟ್ಟಿ ಕೂತಿದ್ದಾರೆ ಅಂತ ಹೇಳಿದ್ರೆ ಕೇಳಿಲ್ಲ. ಇವರೆಲ್ಲ ನೀವು ಮಾಡೋದು ಮಾಡಿ ಅಂತ ಹೇಳಿದ್ದಾರೆ. ಇವತ್ತು ನೋಡಿದ್ರೆ ಯಾವನೋ ಒಬ್ಬ ಕಡಬ ತಾಲೂಕಿನ ಸಮೇತ ಯಾವನೋ ಅಲ್ಲಿ ಒಂದು ಕೇಳಲಿಕ್ಕೆ ಏನಾಗ್ತದೆ ಕೇಳಲಿಕ್ಕೆ ಯೋಗ್ಯತೆ ಇರುವಂತ ಒಂದು ನಾಯಕರಲ್ಲಿ ಅಂತ ಹೇಳ್ಬೋದು. ಎಲ್ಲರೂ ಅವರ ಸ್ವಾರ್ಥಕ್ಕೋಸ್ಕರ ಎಲ್ಲ ಮಾಡ್ತಾ ಇದ್ದಾರೆ ಅಂತ ಕಾಣುತ್ತೆ. ಒಂದೊಂದು ಮಾಫಿಯಾಲಿ ಸಿಕ್ಕಾಗಿರ ಅಂತ ಕಾಣುತ್ತೆ. ಇವರಿಗೆ ಅಧಿಕಾರಿಯ ವರ್ಗಾವಣೆ ಮಾಡುದು, ಅಧಿಕಾರಿಯ ಎದುರಿಸೋದು, ಅವರಿಂದ ಏನ ಕೆಲಸ ಮಾಡಿಸ್ತಾ ಇದೇ ಕೆಲಸದಲ್ಲಿ ತಲ್ಲೀನರಾಗಿದ್ದಾರೆ. ಇವೆಲ್ಲ ಹೇಳ್ತೀನಿ ನೋಡಿ, ಇವರಿಗೆ ಅವರ ಆರೋಗ್ಯ ಹದಗೆಟ್ಟಿದೆ. ನಿನ್ನೆ ಎ ಸಿ ಅವರು ಬಂದು ಹೇಳ್ತಾ ಇದ್ರು ನೋಡಿ, ನಿಮಗೆ ಮನೆ ಮಠ ಇಲ್ಲದ್ರೆ ನಿರಾಶ್ರಿತ ಕೇಂದ್ರ ಕಳಿಸ್ತೀವಿ ಅಂತ. ಹಂಗಾರೆ ಸರ್ಕಾರದ ಐದು ಯೋಜನೆಯಲ್ಲಿ ಇದನ್ನು ಒಂದು ಮಾಡ್ಕೊಳ್ಳಿ, ಒಂದಾಗಿ ಸೇರಿಸ್ಕೊಳ್ಳಿ, ಆರನೇ ಯೋಜನೆಯನ್ನಾಗಿ ಮಾಡಿ ನೀವು ಅವರು ನೊಂದವರು, ಅವರ ಮನೆಯನ್ನು ಏಕಾಏಕಿ ಕಡಬ ತಹಸೀಲ್ದಾರ್ ಹಾಗೂ ಅಧಿಕಾರಿಗಳ ತಂಡದವರು ಹದಿಮೂರು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಜಾವ ಬಂದು ಹಿತಾಚಿಯಲ್ಲಿ ಹೊಡೆದಾಕಿರೋದು. ಯಾರ್ದೋ ಮನೆಯ ನೆಲಸಮ ಮಾಡ್ಲಿಕ್ಕೆ ಆದೇಶ ಇದೆ ಅಂತ ಯಾವುದೇ ಆದೇಶ ಇಲ್ಲ, ತನಿಖೆ ಮಾಡಿ ವರದಿ ಕೊಡಿ ಅಂತ ಕೊಟ್ಟಿದ್ದಾರೆ. ಯಾವುದು? ರೇಣುಕಾ ಎಂಬುವರದು. ರೇಣುಕಾ ಅವರು ಇರೋದು ಬೆಳ್ತಂಗಡಿ ತಾಲೂಕು ಶಿವಾಜಿ ಅವರು, ಇನ್ನೂ ಹೇಳ್ತೀವಿ ಬೆಳ್ತಂಗಡಿ ತಾಲೂಕು ಶಿವಾಜಿಯಲ್ಲಿರೋದು. ಇದರಿಂದ ದೊಡ್ಡ ಪಿತೂರಿ ಅಂದ್ರೆ ಅಲ್ಲಿ ಅವತ್ತಿನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರ ವಿ ಎ ಮತ್ತು ಮನೆದಾರರು ಹಾಗೂ ತಹಸೀಲ್ದಾರರು ಸೇರಿ ಈ ಒಂದು ಪಿತೂರಿಯ ಮುಖಾಂತರ ದೊಡ್ಡವರಿಗೆ ಯಾರಿಗೊಬ್ಬರಿಗೆ ಸರ್ಕಾರಿ ಭೂಮಿಯನ್ನು ಕೊಡಬೇಕು, ಅದಕ್ಕೆ ಪಿತೂರಿ ನಡೆಸಿ ಈ ಕೆಲಸವನ್ನು ಮಾಡಿದ್ದಾರೆ. ಈ ತಪ್ಪಿಸ್ತ ಅಧಿಕಾರಿ ವಿರುದ್ಧ ಎಫ್ I R ದಾಖಲು ಮಾಡಿ ಕ್ರಮ ಕೈಗೊಳ್ಳಿ ಅಂತ ಕೇಳುವಾಗ ಇನ್ನು ಒಂದು ತಿಂಗಳು ಬೇಕಂತ ಸ್ವಾಮಿ. ಇದು ಏನು ಅರ್ಥ ಇದೆ ಇದಕ್ಕೆ? ಏನು ಹತ್ತು ನಿಮಿಷಕ್ಕೆ ಈ ಪೇಪರ್ ಓದ್ಲಿಕ್ಕೆ ಆಗಲ್ವಾ? ಯಾರ್ದು ಮನೆ ಇತ್ತು, ಯಾರ್ದು ಮನೆ ಹೊಡೆದಾಕಿರೋದಂತ ಹೊಡೆದಾಕ್ಲಿಕ್ಕೆ ಅಂತ ಹೇಳಿ ಯಾವ್ದೋ ಒಂದು ಕೋರ್ಟಿಂದ ಯಾರೋ ಒಂದು ಪಿ I L ಹಾಕಿಬಿಟ್ಟು ಯಾವ್ದೋ ಆದೇಶ ತಂದು ತಹಸೀಲ್ದಾರ್ ಕೊಟ್ಟಿದ್ದಾರೆ, ತನಿಖೆ ಮಾಡಿ ವರದಿ ಕೊಡಿ ಅಂತ ಕೇಳೋದು. ತಹಸೀಲ್ದಾರ್ ಅವರಿಗೆ ನೋಡಿ ಹೇಳ್ಬೋದಿತ್ತು, ನೋಡಿ ಇದು ಸುಳ್ಳು ವರದಿ, ಸುಳ್ಳು ಮಾಹಿತಿಯನ್ನು ನ್ಯಾಯಾಲಯ ಕೊಟ್ಟಿರೋದು, ರಾಜ ರೇಣುಕಾ ಎಂಬುವರ ಮನೆ ಇಲ್ಲಿ ಇಲ್ಲ, ರೇಣುಕಾ ಎಂಬುವರು ಇಂಥ ಕಡೆ ಇರೋದಂತ ತೋರಿಸಿ ಬಿಟ್ಟು ಅಲ್ಲಿ ಬಂದು ನಿಂತಿರುವಾಗ ಫೋಟೋ ತೆಗೆದು ಹಾಕಿ ಏಕಾಏಕಿ ಬಂದು ಮನೆಯನ್ನು ಒಡೆದಾಕಿದ್ದಾರೆ. ಆ ನಂತರ ನಾವೇ ಕೇಳಿದ್ವಿ ಮೆಸ್ಕಾಂ ಅಧಿಕಾರಿಯವರಿಗೆ, ತಾವು ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸಿರ, ಯಾರ ಮನೆದು, ಯಾರ ಮನೆಯನ್ನು ನೆಲಸಮ ಮಾಡುವ ಉದ್ದೇಶದಿಂದ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸ ಕೇಳುವಾಗ ನೋಡಿ ಹೇಳ್ತಾ ಇದ್ದಾರೆ, ರಾಧಮ್ಮನ ಮನೆ ನೂರ ಇಪ್ಪತ್ತ ಮೂರು ಸರ್ವೆ ನಂಬರ್ ಅಲ್ಲಿ ರಾಧಮ್ಮನ ಮನೆಗೆ ವಿದ್ಯುತ್ ಕೊಟ್ಟಿರೋದು, ಜಿ ಪಿ ಎಸ್ ಪ್ರಕಾರವಾಗಿ ಅವರೇ ಕೊಟ್ಟಿರೋದು, ಅವರ ಮನೆಯನ್ನು ನಾನು ನೆಲಸಮ ಮಾಡಿರೋದು ಅಂತ. ಇದರ ವಿರುದ್ಧವಾಗಿ ಕ್ರಮ ಹೇಳಿ ಅಂತ ಕೇಳ್ತಾ ಇರೋದು. ತಹಸೀಲ್ದಾರ್ ತಹಸೀಲ್ದಾರ್ ವಿರುದ್ಧವಾಗಿ ಎಫ್ I R ದಾಖಲು ಮಾಡಿ ಕ್ರಮ ಕೇಳ್ತಾ ಇಲ್ಲ. ಇದನ್ನು ಕೇಳ್ತಾ ಇದ್ದರೆ ಎ ಸಿ ಅವರು ನಿರಾಶ್ರಿತ ಕೇಂದ್ರ ಕಳಿಸ್ತೀವಿ ಅಂತಲ್ಲ, ಹಾಗೆ ಹೋರಾಟಕ್ಕೆ ಬಂದು ಇರ್ಲಿಕ್ಕೆ ಆಗಲ್ವಾ? ಒಂದು ಕಡೆಯಿಂದ ಅಧಿಕಾರಿಯವರಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸ್ತೀವಿ ಅಂತ ಹೇಳಿ ಪೊಲೀಸರಿಗೆ ಲೆಟರ್ ಕೊಟ್ಟು ಪೊಲೀಸರ ಮೇಲೆ ಪೊಲೀಸರ ಮುಖಾಂತರ ನಮ್ಮ ಮೇಲೆ ಎಫ್ I R ಮಾಡ್ತಾ ಇದ್ದೀರಾ? ಇದೆಷ್ಟು ಸರಿ, ಎಷ್ಟು ಸರಿ ನೀವೇ ಹೇಳಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೋ ಒಂದು ಎಂ ಎಲ್ ಎ ಅವರು ಇಲ್ವಾ ಕೇಳಲಿಕ್ಕೆ? ಉಳಿದ ವಿಷಯ ಎಲ್ಲ ಕೇಳ್ತಾ ಇರ್ತಾರಲ್ಲ, ಇದರ ಲಾಭ ಇಲ್ವಾ? ಇದು ಜಾತಿ ಜಾತಿಯನ್ನು ಹೊಡೆದಾಡ್ಲಿಕ್ಕೆ ಏನು ಕಿತ್ತ ಸಿಗ್ತಾ ಇಲ್ಲ ಅಂತ ಕಾಣಿಸುತ್ತೆ, ಅದಕ್ಕೆ ಅಂತ ಕಾಣಿಸ್ತಾ ಇಲ್ಲ. ಅದೇನೋ ಸಿಕ್ಕಿದ್ರೆ ಬೇಗ ಬೇಗ ಎದ್ದು ಬರ್ತಾ ಇದ್ರಲ್ಲ. ಆದಷ್ಟು ಬೇಗ ಹೇಳ್ತೇವೆ, ಕಡಬ ತಾಲೂಕಿನ ಯಾರು ಇದರ ಬಿಜೆಪಿ ಆಗ್ಲಿ ಕಾಂಗ್ರೆಸ್ ಆಗಲಿ ದಳದವರಾಗಿ ಬಂದು ವಿಚಾರಣೆ ನಡೆಸಿ, ಅದು ಅಧಿಕಾರಿಗಳನ್ನು ರಕ್ಷಣೆ ನಿಲ್ಲಿಸ್ತೀರಾ, ಅದ ನಿಮ್ಮ ಏನ ಬ್ಲಾಕ್ ಬ್ಲಾಕ್ ಕೇಸ್ ಮಾಡೋದಕ್ಕೆಲ್ಲ ಅಧಿಕಾರಿಯ ಸಪೋರ್ಟ್ ತಗೊಳ್ತೀರಾ, ಇದನ್ನ ನಿಲ್ಲಿಸಿ ನೀವು ನೊಂದವರಿಗೆ ನ್ಯಾಯ ಕೊಡಿಸೋ ಕೆಲಸವನ್ನು ಮಾಡ್ಬೇಕಂತ ಈ ಮೂಲಕ ಎಲ್ಲ ಅಧಿಕಾರಿಗಳನ್ನು ಕೇಳ್ತಾ ಇದ್ವಿ, ಡಿ ಸಿ ಅವರಿಗೆ ಕೇಳ್ತಾ ಇದೀವಿ. ಡಿ ಸಿ ಅವರೇ, ಎ ಸಿ ಅವರಿಗೆ ಆಗ್ತಾ ಇಲ್ಲ ಇದು, ಎ ಸಿ ಅವರಿಗೆ ಏನೋ ಒತ್ತಡದಿಂದ ಕಾಣಿಸ್ತಾ ಇದೆ. ಇದೇನೋ ಎ ಸಿ ಅವರು ಹೇಳೋ ಪ್ರಕಾರವಾಗಿ ಏನೋ ಭೂಮಿ ಆಳದಿಂದ ಏನೋ ಒಂದು ತನಿಖೆ ಮಾಡಿ ಬರ್ಬ ಬರ್ಬೇಕಂತ ಕಾಣಿಸ್ತಾ ಇದೆ. ನಾಲ್ಕು ಪತ್ರನ ಇಟ್ಬಿಟ್ಟು ಯಾರ ಮನೆ ಹೊಡೆದಾಕಿರೋದು ಏನಂತ ಕೇಳಿ ಆ ಹೊಡೆದಾಕಿರೋ ವಿರುದ್ಧ ಕ್ರಮ ಹೇಳುವಂತ ಒಂದು ಕಾನೂನು ಚೌಕಟ್ಟಲ್ಲಿ ಎಲ್ಲಿ ಏನಿದೆ ಅಂತ ನಮ್ಮ ಎ ಸಿ ಅವರಿಗೆ ಗೊತ್ತಿಲ್ಲ. ಆದ್ರಿಂದ ಒಂದ ಮಂಗಳೂರಿನ ಡಿ ಸಿ ಅವರು ಇಲ್ಲ ಉಸ್ತುವಾರಿ ಸಚಿವರು, ಕಂದಾಯ ಸಚಿವರೇ ಆದಷ್ಟು ಎಚ್ಚೆತ್ತುಕೊಳ್ಳಿ, ಇವರಿಗೆ ನ್ಯಾಯ ಕೊಡಿಸುವ ಕೆಲಸ ಮಾಡಿ. ಆ ಯಾರು ತರಿಸ್ತಾರೋ ಅವರ ಮೇಲೆ ಎಫ್ I R ಮಾಡಿ ಕ- ಪ್ರಕರಣ ತನಿಖೆ ಮಾಡಿ ಅಂತ ಈ ಮೂಲಕ ತಮ್ಮೆಲ್ಲರ.